ದೇವತೆಗಳಿಗಿಂತ ಮೊದಲು ಒಲಿಯುವ ಪಿತೃದೇವತೆಗಳು. ಇದು ಪಿತೃಪಕ್ಷ ಮತ್ತು ಮಹಾಲಯ ಅಮಾವಾಸ್ಯೆಯ ವಿಶೇಷ. ಪಿತೃದೇವತೆಗಳು ದೇವತೆಗಳಿಗಿಂತಲೂ ಮಿಗಿಲು ಎನ್ನುವುದಕ್ಕೆ ಒಂದು ಪುರಾಣ ಕಥೆ ಇದೆ. ಒಮ್ಮೆ ದೇವತೆಗಳೆಲ್ಲ ತಮ್ಮ ತಮ್ಮ ಸುಖ ವೈಭೋಗಗಳಲ್ಲಿ ತಲ್ಲೀನರಾಗಿದ್ದುಕೊಂಡು ತಮ್ಮನ್ನು ಸೃಷ್ಟಿಸಿದ ಬ್ರಹ್ಮನನ್ನೇ ಮರೆತು ಬಿಟ್ಟರಂತೆ. ಆಗ ಬ್ರಹ್ಮನಿಗೆ ಕೋಪ ಬಂದು ನಿಮಗೆಲ್ಲ ಅಜ್ಞಾನವು ಆವರಿಸಿಕೊಳ್ಳಲಿ ಅಂತ ಶಪಿಸಿದನಂತೆ. ಆಗ ದೇವತೆಗಳು ಶಾಪದಿಂದ ತಮ್ಮನ್ನು ಮುಕ್ತಿಗೊಳಿಸಬೇಕೆಂದು ಕೇಳಿಕೊಂಡಾಗ ಮನ ಕರಗಿದ ಬ್ರಹ್ಮನು, ನೀವು ಪಿತೃದೇವತೆಗಳನ್ನು ಪೂಜಿಸಿದರೆ ಶಾಪ ವಿಮೋಚನೆಯಾಗುತ್ತೆ ಎಂದನಂತೆ. ಅಂದಿನಿಂದ ಎಲ್ಲ ದೇವತೆಗಳು ಪಿತೃದೇವತೆಗಳನ್ನು ಪೂಜಿಸಲು ಆರಂಭಿಸಿದರಂತೆ. ಕಾಲಾಂತರದಲ್ಲಿ ಮಾನವರೂ ಕೂಡ ಈ ಪದ್ಧತಿಯನ್ನು ಅನುಸರಿಸಿಕೊಂಡು ಬಂದರಂತೆ. ಈ ರೀತಿಯಾಗಿ ಪಿತೃಗಳು ದೇವತೆಗಳಿಗಿಂತ ಉನ್ನತ ಸ್ಥಾನದಲ್ಲಿದ್ದಾರೆ ಎನ್ನಬಹುದು. ಯಜ್ಞ ಯಾಗಾದಿಗಳನ್ನು ಮಾಡಿ ದೇವತೆಗಳನ್ನು ತೃಪ್ತಿಪಡಿಸಿ ಹೇಗೆ ಸಕಾಲಕ್ಕೆ ಮಳೆ, ಬೆಳೆ, ಸುಭಿಕ್ಷ ಎಲ್ಲವನ್ನೂ ಪಡೆಯಲಾಗುತ್ತದೆಯೋ ಹಾಗೆಯೇ ಪಿತೃಗಳಿಗೂ ಯಜ್ಞ ಯಾಗಾದಿಗಳನ್ನು ಮಾಡಿ ಅವರನ್ನು ಸಂಪ್ರೀತರನ್ನಾಗಿಸಿದರೆ ಅವರುಗಳು ಪ್ರಸನ್ನರಾಗಿ ಕರ್ತೃವನ್ನು ತಮ್ಮ ಪೀಳಿಗೆಯನ್ನು ಮನದುಂಬಿ ಹರಸುತ್ತಾರೆ. ಪಿತೃಗಳಿಗೆ ಅಮಾವಾಸ್ಯೆ, ಕುತಪಕಾಲ, ಆಕಾಶ, ದಶದಿಕ್ಕು, ಬೆಳ್ಳಿ, ಅಪಸವ್ಯ, ನೀರು, ಎಳ್ಳು, ದರ್ಬೆ, ಹಸುವಿನ ಹಾಲು, ಸಿಹಿ ಪದಾರ್ಥಗಳು, ಬಿಸಿಯಾದ ಆಹಾರ, ತಾಮ್ರ, ಜೇನುತುಪ್ಪ, ತುಪ್ಪ, ಗೋಧಿ, ಗಯಾಶ್ರಾದ್ದ ಮೊದಲಾದವುಗಳೆಲ್ಲ ಪ್ರಿಯವಾದವುಗಳಂತೆ. ಶ್ರಾದ್ದದಲ್ಲಿ ಅರ್ಪಿಸುವ ಪಿಂಡ ಎಂದು ಕರೆಯಲಾಗುವ ಅನ್ನದ 3 ಉಂಡೆಗಳೂ ಪ್ರಿಯವಂತೆ. ಈ ಪಿಂಡಗಳನ್ನು ವಾಯಸ ಪಿಂಡ ಎಂದೂ ಕರೆಯುವುದುಂಟು. ವಾಯಸ ಎಂದರೆ ಕಾಗೆ. ಪಿಂಡವನ್ನು ಅರ್ಪಿಸುವಾಗ ಎಲ್ಲ ಪ್ರಾಣಿ ಪಕ್ಷಿಗಳನ್ನೂ ಬಿಟ್ಟು ಕಾಗೆಗೆ ಏಕೆ ಅರ್ಪಿಸಲಾಗುತ್ತದೆ ಎನ್ನುವುದರ ಹಿಂದೆ ಒಂದು ಸ್ವಾರಸ್ಯಕರ ಪುರಾಣ ಕಥೆ ಇದೆ. ರಾವಣನು ಒಮ್ಮೆ ದಿಗ್ವಿಜಯ ಮಾಡುತ್ತಾ ದೇವತೆಗಳನ್ನೆಲ್ಲ ಬೆನ್ನಟ್ಟಿಕೊಂಡು ಹೋದನಂತೆ. ಆಗ ಒಬ್ಬೊಬ್ಬರೂ ಒಂದೊಂದು ಕಡೆ ತಲೆಮರೆಸಿಕೊಂಡರಂತೆ. ಇಂದ್ರನು ನವಿಲಾದನಂತೆ, ಯಮನು ಕಾಗೆಯಾದನಂತೆ. ಹೀಗೆ ತಪ್ಪಿಸಿಕೊಂಡ ನಂತರ ಇಂದ್ರನು ನವಿಲಿಗೆ ಸಹಸ್ರಾಕ್ಷನಾಗುವಂತೆ ಅಭಯ ಕೊಟ್ಟನಂತೆ. ಯಮನು ಕಾಗೆಗೆ, ಇನ್ನು ಮುಂದೆ ನನಗೆ ಅರ್ಪಿಸಲಾಗುವ ಪಿಂಡ ನಿನ್ನ ಮೂಲಕವೇ ನನಗೆ ಸೇರಲಿ ಎಂದು ವರವನ್ನು ಕೊಟ್ಟನಂತೆ. ಈ ರೀತಿಯಾಗಿ ಕಾಗೆಗೆ ಪಿಂಡಪ್ರಧಾನ ಮಾಡುವುದು ರೂಢಿಗೆ ಬಂದಿತಂತೆ.
ಪಿತೃದೇವತೆಗಳು ಮನುಷ್ಯರಿಗೆ ದೇವತೆಗಳಿಗಿಂತ ಹತ್ತಿರದಲ್ಲೇ ಇರುತ್ತಾರಂತೆ. ಹೀಗಾಗಿ ಬಹುಬೇಗ ತೃಪ್ತರಾಗಿ ಮನುಷ್ಯರು ಕೇಳಿದ ವರಗಳನ್ನು ಕೊಡುತ್ತಾರಂತೆ. ಈ ಕಾರಣದಿಂದಲೇ ಏನಾದರೂ ಸರಿ ಶ್ರಾದ್ದವನ್ನಂತೂ ತಪ್ಪಿಸಲೇಬಾರದು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಶ್ರಾದ್ದದ ದಿನ ವಿಶೇಷವಾದ ಹಬ್ಬ ಹರಿದಿನಗಳು ಬಂದರೂ ಹಬ್ಬವನ್ನು ಬದಿಗಿಟ್ಟು ಶ್ರಾದ್ದವನ್ನು ಮಾಡಬೇಕೆಂದು ಹೇಳಲಾಗುತ್ತದೆ. ಪಿತೃಗಳು ಗತಿಸಿದ ತಿಥಿಗಳಲ್ಲಿ ಶ್ರಾದ್ದವನ್ನು ಕ್ರಮವಾಗಿ ಮಾಡಲಾಗದವರು ಪಿತೃಪಕ್ಷದ ಕೊನೆಯ ದಿನವಾದ ಮಹಾಲಯ ಅಮಾವಾಸ್ಯೆಯಂದು ಮಾಡಬಹುದು ಎನ್ನಲಾಗಿದೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆಯವರೆಗೂ ಪಿತೃಪಕ್ಷ ಎಂದು ಕರೆಯಲಾಗುವ 15 ದಿನಗಳಲ್ಲಿ ನಮ್ಮನ್ನು ಅಗಲಿದ ಪಿತೃಗಳ ಆತ್ಮವು ಭೂಲೋಕದಲ್ಲಿರುವ ತಮ್ಮ ವಂಶಜರ ಮನೆಗಳಿಗೆ ಬಂದು ಹೋಗುತ್ತವೆ ಎಂಬ ನಂಬಿಕೆ ಇದೆ. ಈ ಸಮಯದಲ್ಲಿ ಅವರವರ ಅನುಕೂಲಕ್ಕೆ ತಕ್ಕಂತೆ ತಮ್ಮ ಕುಲದ ಎಲ್ಲ ಪಿತೃಗಳಿಗೂ ಸೇರಿದಂತೆ ಅಗಲಿದ ಆಪ್ತರು, ಬಂಧು ಮಿತ್ರರು ಮತ್ತು ಸಾಕು ಪ್ರಾಣಿಗಳಿಗೂ ಸಹ ತರ್ಪಣ ಕೊಡುವ ಸಂಪ್ರದಾಯವಿದೆ. ಈ ಸಂದರ್ಭದ ಸೋಜಿಗವನ್ನು ಅರಿತರೆ ಅಚ್ಚರಿಯ ಜೊತೆಗೆ ಅಂತಃಕರಣವೂ ತುಂಬಿ ಬರುವುದು. ಪಿತೃಪಕ್ಷದ ಕಡೆಯ ದಿನವಾದ ಅಮಾವಾಸ್ಯೆಯಂದು ಶ್ರಾದ್ದ ಕಾರ್ಯಗಳೆಲ್ಲವೂ ಮುಗಿದು ಪಿತೃಗಳು ತಮ್ಮ ಲೋಕಕ್ಕೆ ಹೊರಡಲು ಅನುವಾದಾಗ ವಂಶಜರು ಕೋರಿಕೊಂಡರು ಅಂತಲೋ, ತಮಗೇ ಹಿಂದಿರುಗಲು ಇಷ್ಟವಿಲ್ಲದ ಕಾರಣಕ್ಕೋ ಕೆಲ ಕಾಲ ಉಳಿದು ಬಿಡುವ ಮನಸ್ಸು ಮಾಡುತ್ತಾರಂತೆ. ಅಷ್ಟರಲ್ಲಿ ದೀಪಾವಳಿಯೂ ಮುಗಿದು ಕಾರ್ತಿಕ ಹಬ್ಬವೂ ಬಂದು ಬಿಡುವುದಂತೆ. ಆಗ ಒಲ್ಲದ ಮನಸ್ಸಿನಿಂದ ಆಕಾಶ ಮಾರ್ಗವಾಗಿ ಹೋಗಲು ಅಣಿಯಾಗುವ ಅವರಿಗೆ ದಾರಿದೀಪವಾಗಿ ಆಕಾಶ ಬುಟ್ಟಿಯಲ್ಲಿ ದೀಪದ ಬೆಳಕನ್ನು ಮೂಡಿಸಲಾಗುವುದು ಎನ್ನಲಾಗುತ್ತದೆ. ದೀಪಾವಳಿ, ಕಾರ್ತಿಕ ಹಬ್ಬಗಳಲ್ಲಿ ಉರಿಸಲಾಗುವ ಆಕಾಶ ಬುಟ್ಟಿಯ ಹಿಂದಿನ ಸ್ವಾರಸ್ಯಕರ ಸಂಗತಿ ಇದೇನೆ. ನಮ್ಮ ಮುಂದಿನ ಬದುಕಿಗಾಗಿ ಏನೆಲ್ಲ ಯೋಚಿಸಿ ತಮ್ಮ ಕೈಲಾದಂತೆ ಅಷ್ಟೋ ಇಷ್ಟೋ ಜೋಪಾನ ಮಾಡಿಟ್ಟು ಹರಸಿ ಹಾರೈಸಿ ಕಾಲನ ಕರೆಗೆ ಓಗೊಟ್ಟು ಹೊರಟು ಹೋದ ಪಿತೃಗಳು ಹೀಗೆ ನಮ್ಮ ಸುತ್ತಮುತ್ತಲೂ ಇನ್ನೂ ಸುಳಿದಾಡುತ್ತಿರುವುದಾದರೆ ಯಾವತ್ತೋ ಒಂದು ದಿನವೇಕೆ, ನಿತ್ಯವೂ ಕಾಗೆಗಳಿಗೆ ಆಹಾರ ಹಾಕೋಣ, ನಿತ್ಯವೂ ಮನೆಯ ಮುಂದೊಂದು ದೀಪ ಹಚ್ಚಿಡೋಣ. ಮಮತೆಯ ಸುಳಿಗಳಾದ ಪಿತೃದೇವತೆಗಳು ಬಾಳಿ ಬದುಕಿದ ದಿನಗಳನ್ನು, ಅವರುಗಳು ಇರುವಾಗ ತೋರಿದ ಪ್ರೀತಿ, ಕರುಣೆ, ವಾತ್ಸಲ್ಯಗಳನ್ನು ನೆನೆಯುತ್ತಾ ಆ ಕರುಣೆಯ ಬೆಳಕಿನಲ್ಲಿಯೇ ನಮ್ಮ ಮುಂದಿನ ಹಾದಿಯನ್ನು ಸಾಗಿಸೋಣ.